ನಮಸ್ತೆ ಎಲ್ಲರಿಗೂ. ಕಳೆದೊಂದು ವಿಡಿಯೋದಲ್ಲಿ ಕೋನಗಳ ವರ್ಗೀಕರಣದ ಕುರಿತಾಗಿ, ಅಂದರೆ ಲಘುಕೋನ, ಲಂಬಕೋನ, ವಿಶಾಲ ಕೋನದ ಕುರಿತಾಗಿ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಕೋನಗಳನ್ನು ನಿಖರವಾಗಿ ಅಳತೆ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಕೋನಗಳನ್ನು ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ನೋಡಬೇಕಿದ್ರೆ ಒಂದರ ಮೇಲೆ ಒಂದು ಕೋನಗಳನ್ನು ಇಟ್ಟು ಹೋಲಿಕೆ ಮಾಡೋದು, ಅದೇ ರೀತಿಯಾಗಿ ಒಂದರ ಮೇಲೆ ಒಂದು ಕೋನಗಳನ್ನು ಇಡದೆ ಯಾವ ರೀತಿ ಹೋಲಿಕೆ ಮಾಡೋದು ಅಂತ ಕಳೆದ ಒಂದು ವಿಡಿಯೋಗಳಲ್ಲಿ ತಿಳ್ಕೊಂಡಿದ್ವಿ. ಇವಾಗ ಕೋನಗಳನ್ನು ನಿಖರವಾಗಿ ಅಳತೆ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಪೂರ್ಣ ತಿರುವು ಅಂದರೆ ಈಗ ಒಂದು ರೌಂಡು ಅಂತ ಹೇಳ್ತೀವಲ್ಲ, ಒಂದು ಪೂರ್ಣ ತಿರುವನ್ನು ನಾವು ಒಂದು ವೃತ್ತ ಅಂತ ಕನ್ಸಿಡರ್ ಮಾಡಿದ್ರೆ ಗಣಿತಶಾಸ್ತ್ರಜ್ಞರು ಏನು ಮಾಡ್ತಾರೆ, ವೃತ್ತದ ಒಂದು ಮಧ್ಯಭಾಗದಲ್ಲಿ ಏನು ಒಂದು ಪೂರ್ಣ ಕೋನ ಉಂಟಾಗಿರುತ್ತೆ ಅದು 360 ಡಿಗ್ರಿ ಇರುತ್ತೆ ಅಂತ ಮಂಡಿಸಿದ್ರು. ಯಾಕೆ ಅವರು 360 ಡಿಗ್ರಿನೇ ತಗೊಂಡ್ರು ಅನ್ನೋದಕ್ಕೆ ಇಲ್ಲಿ ಎರಡು ಪಾಯಿಂಟ್ಸ್ಗಳನ್ನು ಹೇಳಿದ್ದಾರೆ. ಮೊದಲನೇದಾಗಿ ಋಗ್ವೇದ ಅನ್ನೋ ಗ್ರಂಥದಲ್ಲಿ 360 ಕಡ್ಡಿಗಳನ್ನು ಹೊಂದಿರುವ ಚಕ್ರದ ಬಗ್ಗೆ ಉಲ್ಲೇಖ ಇದೆ. ಅದೇ ರೀತಿಯಾಗಿ ಈಜಿಪ್ಟ್ನ ಕ್ಯಾಲೆಂಡರ್ಗಳಲ್ಲಿ ಅವರು ಒಂದು ವರ್ಷದಲ್ಲಿ 360 ದಿನಗಳು ಇವೆ ಅಂತ ಮಾಡಿಕೊಂಡಿದ್ರಂತೆ. ಇವಾಗ ಎಲ್ಲಕ್ಕಿಂತ ಹೆಚ್ಚಾಗಿ 360 ಅದೊಂಥರ ಸ್ಪೆಷಲ್ ಸಂಖ್ಯೆ ಅಂತ ತಗೊಂಡ್ರು. ಏನಕ್ಕಪ್ಪ, ಏಳನ್ನ ಒಂದನ್ನು ಹೊರತುಪಡಿಸಿ, ಏಳನ್ನ ಒಂದನ್ನು ಬಿಟ್ಟು 10ರವರೆಗಿನ ಎಲ್ಲ ಸಂಖ್ಯೆಗಳಿಂದ ಭಾಗಿಸಬಹುದಾದ ಅತಿ ಚಿಕ್ಕ ಸಂಖ್ಯೆ 360. ಅಂದರೆ ಹಾಗಾಗಿ ನಾವು ಒಂದು ವೃತ್ತವನ್ನು 360 ಡಿಗ್ರಿ ಇದೆ, ಒಂದು ವೃತ್ತ ಅದರ ಮಧ್ಯ ಒಂದು ಕೋನ 360 ಡಿಗ್ರಿ ಇದೆ ಅಂತ ತಗೊಂಡ್ರೆ ಆಗ ನಾವು ವೃತ್ತವನ್ನು ಏನು ಮಾಡ್ಬೋದು, 1 2 3 4 5 6 8 9 ಅಥವಾ 10 ಸಮಭಾಗಗಳಾಗಿ ವಿಭಜಿಸಬಹುದು. ಯಾಕೆಂದರೆ ಇವಷ್ಟರು ಮಗ್ಗಿಗಳಲ್ಲಿ 360 ಬರುತ್ತೆ. ಅಂದರೆ ಈ ಎಲ್ಲ ಸಂಖ್ಯೆಗಳು 360ನ್ನು ನಿಶ್ಶೇಷವಾಗಿ ಭಾಗಿಸ್ತವೆ. ಅದೇ ರೀತಿಯಾಗಿ 360ನ್ನು ಒಂದು ವರ್ಷದಲ್ಲಿನ ತಿಂಗಳುಗಳ ಸಂಖ್ಯೆ ಅಂದರೆ 12ರಿಂದ ಮತ್ತು ಒಂದು ದಿನದಲ್ಲಿನ ಗಂಟೆಗಳ ಸಂಖ್ಯೆ 24ರಿಂದನೂ ಕೂಡ ಪೂರ್ಣವಾಗಿ ಭಾಗಿಸಬಹುದು. ಹಾಗಾಗಿ 360 ಒಂದು ಸ್ಪೆಷಲ್ ನಂಬರ್ ಅಂತ ತಗೊಂಡು ಅವರು ಗಣಿತಶಾಸ್ತ್ರಜ್ಞರು ಏನು ಮಾಡಿದ್ರು, ಒಂದು ವೃತ್ತದ ಮಧ್ಯಭಾಗದಲ್ಲಿ ಒಂದು ಪೂರ್ಣ ಕೋನ ಅಂದರೆ 360 ಡಿಗ್ರಿ ಅಂತ ತಗೊಳ್ಳೋಣ ಅಂತ ಮಾಡಿದ್ರು. ಹಾಗಾಗಿ ನಾವು ಏನು ತಗೋಬೋದು, ಪೂರ್ಣ ತಿರುವಿನ ಅಳತೆ 360 ಡಿಗ್ರಿ. ಲಾಸ್ಟ್ ಒಂದು ವಿಡಿಯೋದಲ್ಲಿ ಏನು ತಿಳ್ಕೊಂಡಿದ್ವಿ, ಸರಳ ಕೋನ ಒಂದು ಪೂರ್ಣ ತಿರುವಿನ ಅರ್ಧದಷ್ಟು ಅಂತ ತಿಳ್ಕೊಂಡಿದ್ವಿ. ಒಂದು ಪೂರ್ಣ ತಿರುವು ಏನಿರುತ್ತೆ, ಈ ಒಂದು ಪೂರ್ಣ ತಿರುವಿನ ಅರ್ಧ ಅರ್ಧ ಏನಾಗಿರುತ್ತೆ, ಅದು ಸರಳ ಕೋನವಾಗಿರುತ್ತೆ. ಈ ರೀತಿಯಾಗಿ ನೋಡಿ, ಒಂದು ಪೂರ್ಣ ತಿರುವಿನ ಅರ್ಧ ಸರಳ ಕೋನವಾಗಿರುತ್ತೆ. ಪೂರ್ಣ ತಿರುವು 360 ಡಿಗ್ರಿ ಅಂದರೆ ಅದರ ಅರ್ಧ ತಿರುವು ಎಷ್ಟಾಗಬೇಕಾಯಿತು, 180 ಡಿಗ್ರಿ. ಅಂದರೆ ಒಂದು ಪೂರ್ಣ ತಿರುವಿನಲ್ಲಿ ಈ ರೀತಿಯಾಗಿ 360 ಭಾಗಗಳಿವೆ ಅಂತ ತಗೊಂಡ್ರೆ ಆಗ ಅರ್ಧ ತಿರುವಿನಲ್ಲಿ ಎಷ್ಟು ಭಾಗಗಳಿರಬೇಕಾಯಿತು? 180 ಭಾಗಗಳು ಇರಬೇಕಾಯಿತು. ಹಾಗಾಗಿ ನಾವು ಸರಳ ಕೋನವನ್ನು 180 ಡಿಗ್ರಿ ಅಂತ ತಗೋತೀವಿ. ಅಂದರೆ ಪ್ರತಿಯೊಂದು ಭಾಗಗಳು ಕೂಡ 1 ಡಿಗ್ರಿ, ಪ್ರತಿಯೊಂದು ಭಾಗಗಳು ಕೂಡ 1 ಡಿಗ್ರಿ 1 ಡಿಗ್ರಿ ಅಂತ ಬರುತ್ತೆ. 180 ಭಾಗ ಇದೆ ಅಂದರೆ 180 ಡಿಗ್ರಿ ಅಂತ ಆಯಿತು. ಹಾಗಾಗಿ ಸರಳ ಕೋನದ ಅಳತೆ ಎಷ್ಟು? 180 ಡಿಗ್ರಿ. ಅದೇ ರೀತಿಯಾಗಿ ಎರಡು ಲಂಬ ಕೋನಗಳು ಸೇರಿ ಒಂದು ಸರಳ ಕೋನವನ್ನು ಉಂಟು ಮಾಡುತ್ತವೆ. ಹಾಗಾಗಿ ಲಂಬ ಕೋನದ ಅಳತೆ 90 ಡಿಗ್ರಿ. ಈಗ ನೋಡಿ, ಒಂದು ಪೂರ್ಣ ವೃತ್ತ ಇದೆ. ವೃತ್ತದ ಅರ್ಧ ಭಾಗ ಅಥವಾ ಒಂದು ಪೂರ್ಣ ತಿರುವಿನ ಅರ್ಧ ಅಂದರೆ ಸರಳ ಕೋನ ಅಂತ ತಗೊಂಡ್ವಿ. ಒಂದು ಪೂರ್ಣ ತಿರುವಿನ ಕಾಲು ಭಾಗ ಅದನ್ನು ಲಂಬಕೋನ ಅಂತ ತಗೊಂಡಿದ್ವಿ. ಹಾಗಾಗಿ 360 ಡಿಗ್ರಿಯ ಕಾಲು ಭಾಗ ಎಷ್ಟು? 360 ಡಿಗ್ರಿ ಭಾಗಿಸು 4, 90 ಡಿಗ್ರಿ ಆಯಿತು. ಹಾಗಾಗಿ ಲಂಬಕೋನ ಯಾವ ಅಳತೆ ಇರುತ್ತೆ? 90 ಡಿಗ್ರಿ. ಕೋನವನ್ನು ಅಳೆಯುವ ಸಾಧನ ಕೋನ ಮಾಪಕ. ಇದನ್ನು ಮುಂದಿನ ಒಂದು ಅಂಶದಲ್ಲಿ ನೋಡೋಣ. ಒಂದು ಕೋನವನ್ನು ಕೊಟ್ಟಿದ್ದಾರೆ ನೋಡಿ. ಈ ಕೋನದಲ್ಲಿ 30 ಭಾಗಗಳಿದೆ. ಅಂದರೆ 360 ಡಿಗ್ರಿಯ 30 ಭಾಗಗಳಿದೆ. ಪ್ರತಿಯೊಂದು ಗೆರೆ ಕೂಡ, ಪ್ರತಿಯೊಂದು ಭಾಗನೂ ಕೂಡ 1 ಡಿಗ್ರಿ ಅಂತ ಆದರೆ 30 ಭಾಗಗಳಿಂದ ಎಷ್ಟು ಡಿಗ್ರಿ ಆಯಿತು? 30 ಡಿಗ್ರಿ ಆಯಿತು. ಹಾಗಾಗಿ ಈ ಕೋನದ ಅಳತೆ ಎಷ್ಟು ಅಂತ ಹೇಳ್ಬೋದು? 30 ಡಿಗ್ರಿ. ಒಂದು ಪೂರ್ಣ ವೃತ್ತದಲ್ಲಿ ಅಥವಾ ಒಂದು ಪೂರ್ಣ ತಿರುವಿನಲ್ಲಿ 360 ಭಾಗಗಳು ಅಂತ ತಗೊಂಡ್ರೆ ಪೂರ್ಣ ತಿರುವಿನ ಅರ್ಧ ಸರಳ ಕೋನ. ಹಾಗಾಗಿ ಇಲ್ಲಿ 180 ಭಾಗಗಳು, ಪ್ರತಿ ಭಾಗಗಳು 1 ಡಿಗ್ರಿ. ಹಾಗಾಗಿ ಸರಳ ಕೋನದ ಅಳತೆ 180 ಡಿಗ್ರಿ. ಅದೇ ರೀತಿಯಾಗಿ ಪೂರ್ಣ ತಿರುವಿನ ಕಾಲು ಭಾಗ ಲಂಬಕೋನ ಅಂತ ತಗೊಂಡಿದ್ವಿ. 360ರ ಕಾಲು ಭಾಗ ಅಂದರೆ ನಾಲ್ಕನೆಯ ಒಂದು ಅಂದರೆ ಎಷ್ಟಾಯಿತು? 90ಆಯಿತು. ಕರೆಕ್ಟಾ? ಇಲ್ಲಿ ಲಂಬಕೋನದಲ್ಲಿ 90 ಭಾಗಗಳಿದೆ. ಪ್ರತಿಯೊಂದು ಭಾಗ 1 ಡಿಗ್ರಿ 1 ಡಿಗ್ರಿ ಅಂತ ಆದರೆ ಈ 90 ಭಾಗಗಳು ಸೇರಿ 90 ಡಿಗ್ರಿ ಆಯಿತು. ಹಾಗಾಗಿ ಲಂಬಕೋನದ ಅಳತೆ ಎಷ್ಟು? 90 ಡಿಗ್ರಿ. ಇಲ್ಲಿ ಒಂದು ವೃತ್ತವನ್ನು ಒಂದು ಸಮಭಾಗ ಮಾಡಿದ್ದಾರೆ, ಎರಡು ಸಮಭಾಗಗಳನ್ನಾಗಿ ಮಾಡಿದ್ದಾರೆ, ಮೂರು ಸಮಭಾಗಗಳಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ 4, 5, 6, 8, 9, 10, 12 ಈ ರೀತಿಯಾಗಿ ಸಮಭಾಗಗಳನ್ನು ಮಾಡಿದ್ದಾರೆ. ನಾವಿಲ್ಲಿ ಏನು ಮಾಡಬೇಕಪ್ಪ ಅಂದರೆ ಪ್ರತಿಯೊಂದು ಕೋನದ ಅಳತೆಯನ್ನು ನಾವಿಲ್ಲಿ ಕಂಡುಹಿಡಿಬೇಕು. ಇಲ್ಲಿ ಮೊದಲನೇದಾಗಿ ನೋಡೋಣ. ಒಂದು ಸಮಭಾಗ ಮಾಡಿದ್ದಾರೆ ಅಂದರೆ ಒಂದು ಪೂರ್ಣ ಕೋನ ಇದೆ. ಪೂರ್ಣ ತಿರುವಿನ ಪೂರ್ಣ ಕೋನ ಅಂದ್ರೇನು? 360 ಡಿಗ್ರಿ ಆಯಿತು. ಇಲ್ಲಿ 360 ಭಾಗಗಳನ್ನಾಗಿ ಮಾಡ್ತೀವಿ ನಾವು. ಹಾಗಾಗಿ 360 ಡಿಗ್ರಿ. ಒಂದು ಪೂರ್ಣ ಕೋನ ಅಂದರೆ ಎಷ್ಟು ಅಂತ ತಗೋಬೇಕು? 360 ಡಿಗ್ರಿ. ಇಲ್ಲಿ ಪೂರ್ಣ ಕೋನವನ್ನು ಎರಡು ಸಮಭಾಗಗಳಾಗಿ ಮಾಡಿದ್ದಾರೆ ಅಂದರೆ ಅರ್ಧ ಆಯಿತು. 360 ಭಾಗಿಸು 2 ಎಷ್ಟಾಯಿತು? 180 ಡಿಗ್ರಿ.
ಎರಡು ಸಮಭಾಗಗಳಾಗಿ ಮಾಡಿದಾರಲ್ವ, ಹಾಗಾಗಿ ಡಿವೈಡೆಡ್ ಬೈ 2. ಹಾಗಾಗಿ ಒಂದೊಂದು ಕೋನ ಎಷ್ಟು ಅಳತೆ ಬಂತು ಇಲ್ಲಿ? 180 ಡಿಗ್ರಿ. ಇಲ್ಲಿ 1 2 3 ಸಮಭಾಗಗಳಾಗಿ ಮಾಡಿದ್ದಾರೆ, ಅಂದರೆ 360 ಡಿಗ್ರಿ ಭಾಗಿಸು 3 is equals to 120 degree. ಇಲ್ಲಿ ಪ್ರತಿಯೊಂದು ಕೋನದ ಅಳತೆ ಎಷ್ಟು? 120 ಡಿಗ್ರಿ. ಇಲ್ಲಿ 360 ಡಿಗ್ರಿಯನ್ನು 4 ಸಮಭಾಗಗಳಾಗಿ ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಂದು ಕೋನದ ಅಳತೆ ಎಷ್ಟು? 90 ಡಿಗ್ರಿ ಅಲ್ವಾ? ಪೂರ್ಣ ಕೋನದ ಕಾಲು ಭಾಗ 90 ಡಿಗ್ರಿ. ಅದೇ ರೀತಿಯಾಗಿ ಇಲ್ಲಿ 360ನ್ನು 5 ಸಮಭಾಗಗಳಾಗಿ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ 360 ಭಾಗಿಸು 5 ಪ್ರತಿಯೊಂದು ಕೋನ 72 ಡಿಗ್ರಿ ಆಯಿತು. ಅದೇ ರೀತಿಯಾಗಿ ಇಲ್ಲಿ 1 2 3 4 5 6 ಸಮಭಾಗಗಳನ್ನಾಗಿ ಮಾಡಿದ್ದಾರೆ. 360 ಭಾಗಿಸು 6 ಪ್ರತಿಯೊಂದು ಕೋನದ ಅಳತೆ ಎಷ್ಟಾಯಿತು? 60 ಡಿಗ್ರಿ ಆಯಿತು. ಇಲ್ಲಿ 360ನ್ನು 8 1 2 3 4 5 6 7 8 ಸಮಭಾಗಗಳಾಗಿ ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದು ಕೋನದ ಅಳತೆ 45 ಡಿಗ್ರಿ ಆಯಿತು. ಅದೇ ರೀತಿಯಾಗಿ ಇಲ್ಲಿ 360 ಭಾಗಿಸು 9, ಏನಕ್ಕೆ ಅಂದರೆ 9 ಸಮಭಾಗಗಳನ್ನಾಗಿ ಮಾಡಿದ್ದಾರೆ. ಹಾಗಾಗಿ 360 ಭಾಗಿಸು 9 ಮಾಡಿದಾಗ 40 ಡಿಗ್ರಿ ಬಂತು. ಪ್ರತಿ ಕೋನದ ಅಳತೆ ಎಷ್ಟು? 40 ಡಿಗ್ರಿ. ಅದೇ ರೀತಿಯಾಗಿ ಇಲ್ಲಿ 10 ಸಮಭಾಗ ಅಂದರೆ 360 ಡಿವೈಡೆಡ್ ಬೈ 10 ಈ ರೀತಿಯಾಗಿ 36 ಡಿಗ್ರಿ. ಪ್ರತಿಯೊಂದು ಕೋನದ ಅಳತೆ 36 ಡಿಗ್ರಿ. ಅದೇ ರೀತಿಯಾಗಿ ಇಲ್ಲಿ 12 360 ಭಾಗಿಸು 12 is equals to 30 degree. ಪ್ರತಿ ಕೋನದ ಅಳತೆ 30 ಡಿಗ್ರಿ. ಈ ರೀತಿಯಾಗಿ ನಾವು ನಿಖರವಾಗಿ ಕೋನಗಳನ್ನು ಅಳಿಬಹುದು. ಈ ಒಂದು ಕೋನವನ್ನು ಡಿಗ್ರಿಯಲ್ಲಿ ಸೂಚಿಸ್ತೇವೆ. ಕೋನವನ್ನು ನಾವು ಕೋನ ಮಾಪಕ ಎಂಬ ಸಾಧನದ ಮುಖಾಂತರ ಅಳಿತೀವಿ. ಎಲ್ಲ ಜಮೆಟ್ರಿ ಬಾಕ್ಸಲ್ಲಿ ನಾವು ನೋಡಿರ್ತೀವಿ ಕೋನ ಮಾಪಕವನ್ನು. ಇಲ್ಲಿ ಗುರುತು ಮಾಡದೇ ಇರುವಂಥ ಒಂದು ಕೋನ ಮಾಪಕ ಕೊಟ್ಟಿದ್ದಾರೆ. ನಾವಿಲ್ಲಿ ಗುರುತು ಮಾಡಬೇಕು. ಯಾವ ರೀತಿಯಾಗಿ ಮಾಡಬೇಕು? ಇದನ್ನು ಒಂದು ಮಧ್ಯದ ಬಿಂದುವಿನಿಂದ ಬಲಭಾಗಕ್ಕೆ ಮೊದಲ ಒಂದು ಉದ್ದಗೆರೆಯನ್ನು ನಾವು 0 ಅಂತ ತಗೊಳ್ಳೋಣ. ಇದೊಂದು ಅರ್ಧ ವೃತ್ತ ಆಗಿರೋದ್ರಿಂದ ಪೂರ್ಣ ತಿರುವಿನ ಅರ್ಧ ಅಂದರೆ ಇಲ್ಲಿ ಎಷ್ಟು ಭಾಗಗಳಿರಬೇಕಾಯಿತು? 180 ಭಾಗಗಳಿರಬೇಕಾಯಿತು. ಹಾಗಾಗಿ ಇದು ಬಲಗಡೆಯಿಂದ ಪ್ರಾರಂಭ ಮಾಡಿದ್ರೆ ನಾವು ಯಾವ ಒಂದು ಕೋನಕ್ಕೆ ಎಂಡಾಗುತ್ತೆ? ಇದು 180 ಡಿಗ್ರಿಗೆ ಎಂಡಾಗುತ್ತೆ. ಯಾಕೆಂದರೆ ಒಂದು ಪೂರ್ಣ ತಿರುವಿನ ಅರ್ಧ 180 ಡಿಗ್ರಿ ಆಗಿರುತ್ತೆ. ಇಲ್ಲಿ ಪ್ರತಿ 10 ಡಿಗ್ರಿಗೆ ಒಂದು ಉದ್ದಗೆರೆ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಪ್ರತಿ 10 ಡಿಗ್ರಿಗೆ ಉದ್ದಗೆರೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಒಂದು ಸ್ವಲ್ಪ ಮಧ್ಯಮ ಗಾತ್ರದ ಉದ್ದಗೆರೆಯನ್ನು ಪ್ರತಿ 5 ಡಿಗ್ರಿಗೆ ಕೊಟ್ಟಿದ್ದಾರೆ. 5, 10, 15, 20, 25, 30 ಈ ರೀತಿಯಾಗಿ ಉದ್ದಗಿರುವಂಥ ಗೆರೆ ಪ್ರತಿ 10 ಡಿಗ್ರಿ. ಈ ಗಿಡ್ಡ ಒಂದು ಸ್ವಲ್ಪ ಈ ಮಧ್ಯಮ ಗಾತ್ರದ ಗೆರೆ ಇದು 5 ಡಿಗ್ರಿ. 5 ಗೆರೆ ಆದಮೇಲೆ ಇದು ಒಂದು ಸ್ವಲ್ಪ ಉದ್ದ ಬರುತ್ತೆ. ಆಮೇಲೆ 10 ಗೆರೆಗೆ ಇನ್ನೂ ಉದ್ದ ಗೆರೆ ಬರುತ್ತೆ.
ಇವಾಗ ನಾವಿಲ್ಲಿ 0 ಆದಮೇಲೆ ಇದು ಐದನೇ ಗೆರೆ 5 ಆಯಿತು, ಆಮೇಲೆ ಇದು 10 ಡಿಗ್ರಿ, ಮುಂದಿನ ಉದ್ದಗೆರೆ 20 ಡಿಗ್ರಿ, ಅದು ಮುಂದಿನ ಉದ್ದಗೆರೆ 30 ಡಿಗ್ರಿ, 40 ಡಿಗ್ರಿ, ಈ ರೀತಿಯಾಗಿ ನಾವು 180 ಡಿಗ್ರಿ ತನಕ ಇಲ್ಲಿ ಗುರುತು ಮಾಡ್ತಾ ಹೋಗ್ಬೋದು. ಇಲ್ಲಿ ಕೋನ್ KAL ಇದರ ಒಂದು ಅಳತೆಯನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಕಿರಣ AK ಮತ್ತು AL ಮಧ್ಯ ಎಷ್ಟು ಗೆರೆಗಳಿದೆ ಅಂತ ನೋಡೋದಿದ್ರೆ ನೋಡಿ, ಇಲ್ಲಿ 10, ಇಲ್ಲಿಗೆ 10 ಆಯಿತು, ಇಲ್ಲಿಗೆ 20 ಆಯಿತು, ಇಲ್ಲಿಗೆ 30, ಇಲ್ಲಿ 30 ಸಮಭಾಗಗಳು ಬರುತ್ತೆ. ಹಾಗಾಗಿ KAL ಅನ್ನು ನಾವು 30 ಡಿಗ್ರಿ ಅಂತ ಬರಿಬಹುದು. ಅದೇ ರೀತಿಯಾಗಿ ನಾವು ಯಾವ್ಯಾವುದಕ್ಕೆ ಬರಿಬೇಕು? Cone WAL, cone WAL ಇದರ ಮಧ್ಯೆ ನಾವು ಎಷ್ಟು ಸಮಭಾಗಗಳು ಬಂದಿದೆ ಅಂತ ನೋಡಿದ್ರೆ ಇದು ಎಷ್ಟು ಅಳತೆ ಇದೆ ಅಂತ ಬರಿಬಹುದು. ಇದನ್ನು ಇಲ್ಲಿಗೆ 10, 20, 30, 40, 50, 50 ಸಮಭಾಗಗಳಿದೆ. ಹಾಗಾಗಿ ಕೋನ್ WALನ ಅಳತೆ ಎಷ್ಟು? 50 ಡಿಗ್ರಿ. ಅದೇ ರೀತಿಯಾಗಿ ಕೋನ್ TAK ಕೇಳಿದ್ದಾರೆ. ಇಲ್ಲಿ AT ಮತ್ತು AK ಕಿರಣಗಳ ಮಧ್ಯೆ ಎಷ್ಟು ಸಮಭಾಗಗಳು ಬಂದಿದೆ ಅಂತ ನೋಡೋದಿದ್ರೆ 10, 20, 30, 40, 50, 60, 70, 80, 90, 100, 110, 120 ಸಮವಾದ ರೇಖೆಗಳು ಬಂದಿದೆ. ಅಂದರೆ ನಾವು ಕೋನ್ TAK ಎಷ್ಟು ಡಿಗ್ರಿ ಅಂತ ಬರಿಬಹುದು? 120 ಡಿಗ್ರಿ ಅಂತ ಬರಿಬಹುದು. ಈ ರೀತಿಯ ಕೋನಮಾಪಕ ನಾವೆಲ್ಲರೂ ನೋಡಿರ್ತೀವಲ್ವ, ಗುರುತು ಮಾಡಿರುವಂತಹ ಕೋನಮಾಪಕ. ಸಾಮಾನ್ಯವಾಗಿ ಎಲ್ಲ ಜಿಯೋಮೆಟ್ರಿ ಬಾಕ್ಸ್ಗಳಲ್ಲಿ ಈ ರೀತಿಯಾಗಿ ಗುರುತು ಮಾಡಿರುವಂತಹ ಕೋನಮಾಪಕ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎರಡು ಥರ ನಂಬರ್ಸ್ ನಾವು ಕಾಣ್ಬೋದು. ಮೊದಲನೇದಾಗಿ ಈ ಕಡೆ 0, 10, 20, 30, 40, 50, 60 ಅಂತ ಈ ರೀತಿಯಾಗಿ ಒಂದು ಸಂಖ್ಯೆ ಹೋಗ್ತಾ ಇದೆ. ಅದೇ ರೀತಿಯಾಗಿ ಈ ಕಡೆಯಿಂದ 0, 10, 20, 30 ಈ ರೀತಿಯಾಗಿ ಹೋಗ್ತಾ ಇದೆ. ಯಾವಾಗ ನಾವು ಕೆಳಗಡೆ ಇರುವ ಸಂಖ್ಯೆಗಳನ್ನು ಓದಬೇಕು, ಯಾವಾಗ ಮೇಲೆ ಇರೋ ಸಂಖ್ಯೆಗಳನ್ನು ನೋಡಬೇಕು ನೋಡೋಣ. ಆಗ ನೋಡಿ, ಇಲ್ಲಿ ABC ಅನ್ನೋ ಒಂದು ಕೋನ ಇದೆ. ಇದನ್ನು ನಾವು ಕೋನ ಮಾಪಕದ ಸಹಾಯದಿಂದ ಹೇಗೆ ಅಳತೆ ಮಾಡಬೇಕು ಅಂತ ನೋಡೋಣ. ಮೊದಲನೇದಾಗಿ ಈ ರೀತಿಯ ಕೋನಮಾಪಕದಲ್ಲಿ ಕೋನಮಾಪಕದ ಮಧ್ಯ ಗೆರೆ ಇರುತ್ತಲ್ಲ, ಅದು ಈ ಒಂದು ಶೃಂಗದ ಮೇಲೆ ಬಂದು ಕೂರಬೇಕು. ಅದೇ ರೀತಿಯಾಗಿ ಈ ಒಂದು ಕಿರಣದ ಮೇಲೆ ಕೋನಮಾಪಕದ ಈ ಬಾಹು ಕೂತ್ಕೋಬೇಕು, ಈ ರೀತಿಯಾಗಿ ಕೂತ್ಕೋಬೇಕು. ಆಮೇಲೆ ಕೋನಮಾಪಕದ ಯಾವ ಗೆರೆ ಈ ಕಿರಣದ ಮೇಲೆ ಕೂತ್ಕೊಳ್ಳುತ್ತೆ ಅಂತ ನೋಡಿ, ಅಲ್ಲಿ ಯಾವ ಒಂದು ಅಳತೆ ಇದೆ ಅಂತ ನೋಡಿ ಬರಿಬೇಕು.
ಕೋನ ಈ ಕಡೆ ಓಪನ್ ಆಗಿದ್ರೆ, ಈ ಮುಖವಾಗಿ ಕೋನಗಳು ಓಪನ್ ಆಗ್ತಾ ಇದ್ರೆ ಅದು ಲಘು ಕೋನಗಳಾಗಿರುತ್ತೆ ಅಲ್ವಾ? ಆಗ ನಾವು ಈ ಕಡೆ ಕೆಳಗಡೆ ಇರೋ ಸಂಖ್ಯೆಯನ್ನು ಓದಬೇಕು. ಅದೇ ಇನ್ನೊಂದು ವಿಧಾನ, ಇನ್ನೊಂದು ಟೈಪ್ ಹೇಗಿರುತ್ತೆ? ಇಲ್ಲಿ ಇನ್ನೊಂದು ಕೋನ ಇದೆ, ಇದು ನೋಡಿ, ಇದು ಈ ಕಡೆ ಮುಖ ಮಾಡ್ಕೊಂಡಿದೆ. ಇಲ್ಲಿ ಕೋನದಲ್ಲಿ ಈ ಕಡೆ ಮುಖ ಮಾಡ್ಕೊಂಡಿರೋದು ಯಾವುದು? ಈ ಕಡೆ ಬರೋ ಗೆರೆಗಳು. ಈಗ ಇದು ಕೂಡ ಲಘು ಕೋನನೇ, ಇದು ವಿಶಾಲ ಕೋನ ಅಲ್ಲ, ಇದು ಕೂಡ ಲಘು ಕೋನನೇ. ಆಗ ನಾವಿಲ್ಲಿ ಯಾವುದನ್ನು ನೋಡಬೇಕು? 0, 10 ಈ ಮೇಲ್ಗಡೆ ಇರೋ ಸಂಖ್ಯೆಯನ್ನು ನೋಡಬೇಕು. ಕೆಲವೊಂದು ಕೋನ ಮಾಪಕಗಳಲ್ಲಿ ಈ 0, 10, 20 ಅನ್ನೋದು ಮೇಲ್ಗಡೆ ಇರುತ್ತೆ. ಅದೇ ರೀತಿಯಾಗಿ ಈ ಕಡೆಯಿಂದ 0, 10, 20 ಅನ್ನೋದು ಕೆಳಗಡೆ ಇರುತ್ತೆ. ಈ ಕೋನ ಮಾಪಕದಲ್ಲಿ ಏನಿದೆ, 0, 10, 20 ಈ ಕಡೆಯಿಂದ ಕೆಳಗಡೆಯಿಂದ ಸ್ಟಾರ್ಟ್ ಆಗಿದೆ, ಈ ಕಡೆಯಿಂದ ಮೇಲ್ಗಡೆ 0, 10, 20 ಅಂತ ಸ್ಟಾರ್ಟ್ ಆಗಿದೆ. ಅದನ್ನು ನಾವು ನೋಡ್ಕೋಬೇಕು. ಕೋನಮಾಪಕದ ಕೇಂದ್ರ ಶೃಂಗದ ಮೇಲೆ ಇರಬೇಕು. ಅದೇ ರೀತಿಯಾಗಿ ಒಂದು ಕಿರಣದ ಮೇಲೆ ಕೋನಮಾಪಕದ ಮೊದಲ ಗೆರೆ ಕೂತ್ಕೋಬೇಕು. ಈಗ ನೋಡಿ, ಇಲ್ಲಿ ಯಾವ ಒಂದು ಗೆರೆಯ ಮೇಲೆ ಇನ್ನೊಂದು ಕಿರಣ ಕೂತಿದೆ? ಇಲ್ಲಿ ಈ 60, 120 ಅಂತ ಇದೆ. 120 ಆಗ್ಲಿಕ್ಕೆ ಸಾಧ್ಯನಾ? ಇದು ಲಘು ಕೋನ, ಹಾಗಾಗಿ ಇದು 60 ಡಿಗ್ರಿ. ಇದು ಎಷ್ಟು ಡಿಗ್ರಿ ಅಳತೆ ಹೊಂದಿದೆ? 60 ಡಿಗ್ರಿ. ಅದೇ ರೀತಿಯಾಗಿ ಈ ಒಂದು ಕೋನದ ಮೇಲೂ ಕೂಡ ಕೋನದ ಶೃಂಗದ ಮೇಲೆ ಕೋನಮಾಪಕದ ಮಧ್ಯಬಿಂದು, ಅದೇ ರೀತಿಯಾಗಿ ಇನ್ನೊಂದು ಕಿರಣದ ಮೇಲೆ ಈ ಗೆರೆ ಕೂತ್ಕೋಬೇಕು. ಮತ್ತು ಇಲ್ಲಿ ಇದು ಕೂಡ ಲಘು ಕೋನ, ಹಾಗಾಗಿ ನಾವು ಯಾವುದನ್ನು ನೋಡಬೇಕು? ಮೇಲ್ಗಡೆ ಇರೋ ಸಂಖ್ಯೆಯನ್ನು ನೋಡಬೇಕು. ಈ ಕಿರಣ ಕೋನಮಾಪಕದ ಯಾವ ಗೆರೆಗೆ ಟಚ್ ಆಗಿದೆ? ಇಲ್ಲಿ ನೋಡಿ, 50ಕ್ಕೆ ಒಂದು ಕಡಿಮೆ ಇದೆ, ಅಂದರೆ 49ನೇ ಗೆರೆಗೆ ಟಚ್ ಆಗಿದೆ. ಹಾಗಾಗಿ ಇದು ಎಷ್ಟು ಅಳತೆ ಇದೆ ಕೋನ? 49 ಡಿಗ್ರಿ. ಈ ರೀತಿಯಾಗಿ ಕೋನಮಾಪಕದ ಸಹಾಯದಿಂದ ನಾವು ಕೋನವನ್ನು ಅಳತೆ ಮಾಡಬೇಕು. ಇಲ್ಲಿ ಪ್ರತಿಯೊಂದು ಕೋನದ ಅಳತೆಯನ್ನು ಅಳತೆ ಮಾಡಿ ಬರೀಲಿಕ್ಕೆ ಹೇಳಿದ್ದಾರೆ. ನೆಕ್ಸ್ಟು ನಿಮ್ಮದೇ ಕೋನಮಾಪಕ ಮಾಡಿ ಅಂತ ಹೇಳಿದ್ದಾರೆ. ಮೊದಲು ಒಂದು ಹಾಳೆ ಮೇಲೆ ಒಂದು ವೃತ್ತ ಬಿಡಿಸ್ಕೋಬೇಕು. ಅದು ಯಾವುದೇ ತ್ರಿಜ್ಯ ಇರಲಿ, ಒಂದು ವೃತ್ತವನ್ನು ರಚಿಸಬೇಕು. ಒಂದು ವೃತ್ತ ಅಥವಾ ಒಂದು ಪೂರ್ಣ ತಿರುವು ಅಂದರೆ 360 ಡಿಗ್ರಿ ಇದೆ ಅಂತ ನಾವು ಅನ್ಕೋಬೇಕು. ಈ ರೀತಿಯಾಗಿ ಒಂದು ವೃತ್ತವನ್ನು ಕಟ್ ಮಾಡ್ಕೊಳ್ಳೋಣ. ಯಾವುದೇ ತ್ರಿಜ್ಯ ಇರಲಿ, ಈ ರೀತಿಯಾಗಿ ಒಂದು ವೃತ್ತವನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನು ಅರ್ಧ ವೃತ್ತ ಮಾಡ್ಕೋಬೇಕು. ಅದು ಹೇಗೆ? ಇದನ್ನು ಕರೆಕ್ಟಾಗಿ ಮಧ್ಯ ಮಡಿಸಿ ಇದನ್ನು ಅರ್ಧ ವೃತ್ತ ಮಾಡ್ಕೋಬೇಕು. ಅರ್ಧ ವೃತ್ತ ಆದಮೇಲೆ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಪೂರ್ಣ ವೃತ್ತ ಅಂದರೆ ಪೂರ್ಣ ಕೋನ, ಅದನ್ನು ನಾವು 360 ಡಿಗ್ರಿ ಅಂತ ತಗೊಂಡ್ವಿ ಅಲ್ವಾ. ಈಗ ಪೂರ್ಣ ಕೋನದ ಅರ್ಧ, ಪೂರ್ಣ ವೃತ್ತದ ಅರ್ಧ ಎಷ್ಟಾಗಬೇಕಾಯ್ತು? ಒಂದು ಸರಳ ರೇಖೆ ಇದು 180 ಡಿಗ್ರಿ ಅಂತ ಆಗಬೇಕಾಯ್ತು. ಅರ್ಧ ವೃತ್ತವನ್ನು ಇಲ್ಲಿ 0 ಡಿಗ್ರಿಯಿಂದ 180 ಡಿಗ್ರಿ ಅಂತ ಈ ರೀತಿ ಬರ್ಕೊಳ್ಳೋಣ. ಮತ್ತೆ ಇದನ್ನು ಅರ್ಧ ಮಾಡೋಣ. ಅಂದರೆ 180ರ ಅರ್ಧ ಎಷ್ಟಾಯಿತು? 90 ಡಿಗ್ರಿ ಆಗಬೇಕಾಯ್ತು. ಇದನ್ನು ಮತ್ತೆ ಅರ್ಧ ಮಾಡಿದ್ರೆ, ಇದನ್ನು ನೋಡಿ ಈ ರೀತಿಯಾಗಿ ಅರ್ಧ ಮಾಡಿಕೊಂಡ್ರೆ 180ರ ಅರ್ಧ ಎಷ್ಟಾಯಿತು? 90 ಡಿಗ್ರಿ ಆಯಿತು. ಅಂದರೆ ಒಂದು ಪೂರ್ಣ ತಿರುವಿನ ಕಾಲು ಭಾಗ 90 ಡಿಗ್ರಿ. ಇದೊಂದು ಲಂಬಕೋನ ಆಯ್ತಲ್ವಾ. ಈ ರೀತಿಯಾಗಿ ಇಲ್ಲಿ 90 ಡಿಗ್ರಿ ಅಂತ ಬರ್ಕೊಳ್ಳೋಣ. ಇವಾಗ ಮತ್ತೆ ಇದನ್ನು ಮಡಿಸ್ಬೇಕು, ಅರ್ಧ ಮಾಡಬೇಕು. ಇದನ್ನು ಮತ್ತೆ ಮಡಿಸಿ ಅರ್ಧ ಮಾಡೋದಂದರೆ ನೋಡಿ, ಫಸ್ಟ್ ಈ ಥರ ಮಡಿಸಿರಲ್ವ, ಇದನ್ನು ಮತ್ತೆ ಈ ರೀತಿಯಾಗಿ ಅರ್ಧ ಮಾಡಬೇಕು. ಆಗ ನಮಗೆ 90ರ ಅರ್ಧ ಸಿಗುತ್ತೆ. 90ರ ಅರ್ಧ ಎಷ್ಟಾಯಿತು? ಈ ರೀತಿಯಾಗಿ ಏನು ಇಲ್ಲಿ ಸಿಗುತ್ತಲ್ಲ, ಇಲ್ಲಿ ಗೆರೆ ಎಳ್ಕೊಂಡು 90ರ ಅರ್ಧ 45 ಡಿಗ್ರಿ ಅಂತ ಈ ಕಡೆ ಬರ್ಕೊಳ್ಳೋಣ. ಸರಿ, ಇದು 90ರ ಅರ್ಧ 45 ಡಿಗ್ರಿ ಆಯಿತು. ಈ ಕಡೆ ಎಷ್ಟಾಯಿತು? 90 ಆದಮೇಲೆ 45 ಡಿಗ್ರಿ, 135 ಡಿಗ್ರಿ ಅಥವಾ 180 ಡಿಗ್ರಿ ಮೈನಸ್ 45 ಡಿಗ್ರಿ, 135 ಡಿಗ್ರಿ ಆಯಿತು. ಇದೇ ಥರ ಮತ್ತೆ ಅರ್ಧ ಮಾಡಿದಾಗ ನಮಗೆ, ಅಂದರೆ ನೋಡಿ, ಫಸ್ಟ್ ಈ ಥರ ಇತ್ತು, ಇದನ್ನು ಈ ರೀತಿಯಾಗಿ ಅರ್ಧ ಮಾಡಿದ್ವಿ, ಇದನ್ನು ಮತ್ತೆ ಈ ರೀತಿಯಾಗಿ ಅರ್ಧ ಮಾಡಿದ್ವಿ. ಈ ಥರ ಸಿಕ್ಕಿರೋದನ್ನು ಮತ್ತೆ ಇದನ್ನು ಅರ್ಧ ಮಾಡಬೇಕು. ಆಗ ನಮಗೆ ಈ ರೀತಿಯಾಗಿ ಅರ್ಧ ಮಾಡಿದಾಗ ನಮಗೆ ಇಲ್ಲಿ ಸಿಗುವಂಥ ಕೋನ ಎಷ್ಟು ಡಿಗ್ರಿ ಆಗಿರುತ್ತೆ? ಕಾಮೆಂಟ್ ಮಾಡ್ತೀರಾ? ಈ ರೀತಿ ನಾವು ಮಡಿಸ್ತಾ ಹೋದಾಗ ಪ್ರತಿ ಹಂತದಲ್ಲಿ ಕೂಡ ಕೋನದ ಅರ್ಧದಷ್ಟು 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 ಪಡಿತಾ ಹೋಗ್ತೀವಲ್ಲ, ಈ ಒಂದು ಪ್ರಕ್ರಿಯೆಗೆ ನಾವು ಕೋನವನ್ನು ಅರ್ಧಿಸುವುದು ಎಂದು ಕರಿತೀವಿ. ನೀಡಿರುವ ಕೋನವನ್ನು ಅರ್ಧಿಸುವ ರೇಖೆಯನ್ನು ಕೋನದ ಕೋನಾರ್ಧಕ ಎಂದು ಕರೆಯುತ್ತೇವೆ. ಇದಕ್ಕೆ ಸಂಬಂಧಿಸಿದಂಥ ಒಂದಿಷ್ಟು ಲೆಕ್ಕಗಳಿವೆ, ಇದನ್ನು ಮುಂದಿನ ಒಂದು ವಿಡಿಯೋಗಳಲ್ಲಿ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.